ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಹೊಸ ಒಂದು ಕಾನ್ಸೆಪ್ಟ್ ಆಗಿರುವಂಥ ಒಂದಿಷ್ಟು ಬದಲಾವಣೆಗಳಾಗಿರುವಂಥದ್ದು ನಿಮಗೆ ಗೊತ್ತಿದೆ. ಸೊ ಪಿ ಯು ಒಂದು ಪಿ ಯು ಲೆವೆಲಲ್ಲಿ ಸೊ ಹಾಗಾಗಿ ತುಂಬ ಜನ ಪ್ರಶ್ನೆಗಳೆಲ್ಲ ಮಾಡ್ತಾಯಿದ್ರಿ ಮತ್ತು ಕ್ವಶನ್ಸ್ಗಳೆಲ್ಲ ಕೇಳ್ತಾಯಿದ್ರಿ, ಸರ್ ಅಪ್ಡೇಟ್ ಆಗಿರುವಂಥ ಕ್ವಶನ್ ಬ್ಯಾಂಕನ್ನು ಅದನ್ನು ಕೊಡಿ ಅಂತ. ಸೊ ಹಾಗಾಗಿ ಭಾಳಷ್ಟು ಜನ ಎಲ್ಲ ಟೈಪ್ ಸೊ ನೀವೆಲ್ಲ ವಾಟ್ಸಪ್ನಲ್ಲಿ ನೋಡ್ತಾ ಇದ್ದೀನಿ, ಜಾಸ್ತಿ ಮೆಸೇಜಸ್ಸು ಎಲ್ಲ ಬರ್ತಾಯಿದ್ದಾವೆ, ಕಾಲ್ ಬರ್ತಾಯಿದ್ದಾವೆ. ಬಟ್ ಅದನ್ನೆಲ್ಲ ತೊಗೊಂಡು ಸೊ ಮಾಡಬೇಕಂದ್ರೆ ಸ್ವಲ್ಪ ಎಲ್ಲ ಎಟ್ ಎ ಟೈಮ್ ಕೊಡೋಕ್ಕಾಗಲ್ಲಲ್ಲ. ಸೊ ಅದಕ್ಕೆ ಒಂದೊಂದಾಗಿ ಕೊಡ್ತಾ ಬರ್ತೀನಿ ಸ್ನೇಹಿತರೆ. ಆಲ್ರೆಡಿ ಡಿಸ್ಕಷನ್ ನಡೀತಾ ಇದೆ ಸ್ಟೇಟ್ ಲೆವೆಲಲ್ಲಿ, ಸಡನ್ನಾಗಿ ಬದಲಾವಣೆ ಆಗಿರುವಂಥದ್ದು ಈ ಅಕಾಡೆಮಿಕ್ಕಿಗೆ ಅನ್ವಯ ಮಾಡಬಾರ್ದು ಅಂತ ನಾವೆಲ್ಲ ಕೇಳ್ತಾ ಇದ್ದೀವಿ. ಬಟ್ ಆದರೂ ಕೂಡ ಪಿ ಯು ಬೋರ್ಡಿಂದ ಯಾವುದೇ ರೀತಿಯಾದಂಥ ಇನ್ನೂ ನಮಗೆ ಸ್ಪಷ್ಟವಾದಂಥ ಒಂದು ಮಾಹಿತಿ ಬಂದಿಲ್ಲ. ಸೊ ಹಾಗಾಗಿ ನಾವೇನು ಮಾಡೋಣ ಅಂತಂದರೆ, ಸೊ ಹಳೆಯ ಪ್ಯಾಟರ್ನು ಪ್ಲಸ್ ಇವಾಗಿರುವಂಥದ್ದು ಏನು ಬದಲಾವಣೆ ಆಗಿದೆ ರಿವೈಸ್ಡ್ ಎರಡೂ ಕೂಡ ಸ್ಟಡಿ ಮಾಡಬೇಕಾಗತ್ತೆ ಸ್ನೇಹಿತರೆ, ಬ್ಯಾಲೆನ್ಸ್ಡಾಗಿ. ಯಾಕಂದರೆ ಒಂದರಲ್ಲಿ ಅವ್ರು ಕೊಟ್ಟಿರುವಂಥದ್ದು ಪ್ರಕಾರ ಸಾಕಷ್ಟು ಬದಲಾವಣೆ ಮಾಡುವುದಿಲ್ಲ ಈ ವರ್ಷ. ಆದರೆ ಒಂದಿಷ್ಟು ನ್ಯೂಮರಿಕಲ್ ಡೇಟಾಸ್ಗಳನ್ನು ಬದಲಾವಣೆ ಆಗುತ್ತೆ, ಪ್ಲಸ್ ಹೊಸ ಹೊಸ ಒಂದು ಮಾಹಿತಿ ಮಕ್ಕಳು ಕಲಿಬೇಕು ಅನ್ನುವಂಥ ಉದ್ದೇಶದಿಂದ ಇದು ಜಾರಿಗೆ ತಂದಿರುವಂಥದ್ದು ಅಂತ ಒಂದು ಕಡೆ ಹೇಳಿದ್ದಾರೆ ಅವರು. ಸೊ ಅದು ಏನೇ ಇದ್ದರೂ ಸಹ ಬದಲಾವಣೆ ಮಾಡಿದ್ದಾರೆ ಅಂತಂದರೆ ಸೊ ಆಲ್ಮೋಸ್ಟ್ ಅಲ್ಲಿ ಅಲ್ಲಿ ಏನಾಗಿರುತ್ತೆ ಅಂತಂದರೆ ಅಂಥ ಕ್ವಶನ್ಸ್ಗಳನ್ನು ಬರುವಂಥ ಸಾಧ್ಯತೆ ತುಂಬ ಇರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನಾವೇನು ಮಾಡಬೇಕಾಗತ್ತೆ, ಎರಡು ರೀತಿಯಾದಂಥ ಒಂದು ಬ್ಯಾಲೆನ್ಸನ್ನು ಮಾಡಿಕೊಂಡು ಸ್ಟಡಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದ್ರ ಬಗ್ಗೆ ಇನ್ನೂ ಯಾವುದೇ ಆದಂಥ ಕಮಿಟಿ, ಏನು ಕೋಟಿ ಕಮಿಟಿ ಅಂತ ಏನಿದೆ ಆ ಕ್ವಶನ್ ಬ್ಯಾಂಕನ್ನು ರೈ ರೆಡಿ ಮಾಡಿರುವಂಥದ್ದು. ಸೊ ಅವರು ರಿವೈಸ್ಡ್ ಒಂದು ಕ್ವಶನ್ ಬ್ಯಾಂಕ್ ಏನು ಮಾಡಿದ್ದಾರೆ, ಆ ಕಮಿಟಿ ಮಾಹಿತಿಯನ್ನು ಯಾವುದೇ ರೀತಿಯಂತ ಇನ್ನೂ ಕೊಟ್ಟಿಲ್ಲ. ಸೊ ಅದಕ್ಕೆ ಆನ್ಸರ್ಗಳನ್ನು ಕೊಟ್ಟಿಲ್ಲ ಅವರು. ಸೊ ಬರೀ ಕ್ವಶನ್ ಬ್ಯಾಂಕ್ ಅಂತ ಹೇಳಿ ರಿವೈಸ್ಡ್ ಅಂತ ಹೇಳಿ ಮಾಡಿ ಸೊ ಕೊಟ್ಟಿದ್ದಾರೆ. ಇಂಗ್ಲೀಷ್ನಲ್ಲಿ ಇದೆ, ಕನ್ನಡದಲ್ಲಿದೆ, ಅದು ನೀವು ನೋಡಿದ್ದೀರಿ ಹೌದಾ? ಸೊ ಆ ಅದಕ್ಕೆ ಆನ್ಸರ್ಸ್ಗಳಿಲ್ಲ. ಇವಾಗ ಅದನ್ನು ಮಾಡಬೇಕಂದ್ರೆ ನಾನೇ ನೋಡಿದ್ದೀನಿ, ಸುಮಾರು ಚೇಂಜಸ್ಗಳಾಗಿದ್ದಾವೆ ಸ್ನೇಹಿತರೆ. ಜಸ್ಟ್ ಒಂದು ನ್ಯೂಮರಿಕಲ್ ಡೇಟಾ ಅಷ್ಟೇ ಅಲ್ಲ, ಸೊ ಕಾನ್ಸೆಪ್ಟ್ನಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಒನ್ ವರ್ಡ್ಸ್ನಲ್ಲಿ ಚೇಂಜ್ ಮಾಡಿದ್ದಾರೆ ಹೌದಾ? ಚೂಸ್ the correct ಆನ್ಸರಲ್ಲಿ ಬದಲಾವಣೆ ಆಗಿದ್ದಾವೆ, ಫಿಲ್ಲಿಂಗ್ the blanks ಒಳಗಡೆ ಚೇಂಜಸ್ಗಳಾಗಿದ್ದಾವೆ, ಆಮೇಲೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಜಾಸ್ತಿ ಕ್ವಶನ್ಸ್ಗಳಾಗಿದ್ದಾವೆ ಹೌದಾ? ಸಿಕ್ಸ್ ಮಾರ್ಕ್ಸ್ನಲ್ಲಿ ಮತ್ತೆ ನ್ಯೂಮರಿಕಲ್ ಡೇಟಾ ಜೊತೆಗೆ ಹೊಸ ಹೊಸ ಕ್ವಶನ್ಸನ್ನು ಫ್ರೇಮ್ ಮಾಡಿದ್ದಾರೆ. ಇದೆಲ್ಲ ನಾನು ನೋಡಿದ್ದೀನಿ. ಸೊ ಇದರಲ್ಲಿ ಅದಕ್ಕೆ ಎಲ್ಲನೂ ಕೂಡ ಒಂದರಲ್ಲಿ ಕೊಡೋದು ಕಷ್ಟ ಆಗುತ್ತೆ ಅಲ್ಲ, ಅದಕ್ಕೆ ನಾನು ಒಂದೊಂದು ಕಾನ್ಸೆಪ್ಟನ್ನು ತೊಗೊಂಡು ನಿಮಗೆ ಕೊಡ್ತಾ ಬರ್ತೀನಿ ಸ್ನೇಹಿತರೆ. ಸೊ ಅದನ್ನು ನೀವು ಇವಾಗ ಟೈಮ್ ನಾನು ಮೊದಲೇ ಹೇಳಿದ್ದೆ ಒಂದು ವಿಡಿಯೋನಲ್ಲಿ, ನಿಮ್ಮ ಹತ್ರ ಬರೀ ಅರವತ್ತು ದಿನಗಳ ಮಾತ್ರ ಉಳಿದಿದೆ ಅಂತ ಹೇಳಿದ್ದೆ ನಾನು. ನೋಡಿ ಸ್ನೇಹಿತರೆ, ಬೇಕಂತಾನೆ ಸೊ ಮೂವತ್ತು ದಿನ ಲೆಸ್ ಮಾಡಿ ಹೇಳಿದ್ದೆ ನಾನು. ಯಾಕೆ ಹೇಳಿದ್ದೆ ಅಂದರೆ ಇಂಥವೇ. ಸೊ ಈ ಥರ ಏನಾದರೂ ಬದಲಾವಣೆ ಆಯಿತು ಅಂದರೆ ಅವಾಗ ನಾವು ಹೊಸತನನ ಕಲಿಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಆ ಒಂದು ಉದ್ದೇಶದಿಂದ ಹೇಳಿರುವಂಥದ್ದು, ಸರಿನಾ? ಅದಕ್ಕೆಲ್ಲ ನೀವು ಕಮೆಂಟ್ ಮಾಡಿದರೆ ಸರ್ ಏನು ರೀ ನೈಂಟಿ ಡೇಸ್ ಅದಾವ, ನೀವು ಸಿಕ್ಸ್ಟಿ ಡೇಸ್ ಅಂತ ಹೇಳಿದ್ರಂತ.
ಹೌದಾ? ಸೊ ಅದಕ್ಕೆ ಇಂಥವೆಲ್ಲ ಬದಲಾವಣೆ ಆಗುತ್ತೆ ಸ್ನೇಹಿತರೆ, ನಾವು ರೆಡಿ ಇರಬೇಕಾಗತ್ತೆ. ಇರಲಿ. ಸೊ ಹೌದಾ, ಇವಾಗ ಏನು ಮಾಡೋಣ ಅಂದರೆ ನಾನು ಇಲ್ಲಿ ಕಾನ್ಸೆಪ್ಟ್ ಏನು ತೊಗೊಂಡಿದ್ದೀನಿ ಅಂದರೆ ಸ್ನೇಹಿತರೆ, ಸೊ ಇವಾಗ ಪಿ ಯು ಸೆಕೆಂಡ್ ಇಯರ್, ಹೌದಾ, second P U C economics I M P important question ಅಂತೇಳಿ ಒಂದು ಕ್ವಶನಲ್ಲಿ ಇಲ್ಲಿ ಚರ್ಚೆ ಮಾಡಿದ್ದೀನಿ ಸಿಕ್ಸ್ ಮಾರ್ಕ್ಸಿಂದು. ತುಂಬ ಜನ ಕ್ವಶನ್ ನೀವು ಕೇಳಿದ್ರಿ, ಅದಕ್ಕೆ ಇದನ್ನೇ ಕೊಡ್ತಾ ಇದ್ದೀನಿ. ಯಾವುದು ಅಂದರೆ ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ ಒಳಗೆ ಹೊಸ ಕಾನ್ಸೆಪ್ಟ್ ಬಂದಿರುವಂಥದ್ದು ಒಂದು ಕ್ವಶನ್ಸ್ ಇದೆ ಅದನ್ನೇ. ಹಾಗಾಗಿ ನಾನು ಏನು ತೊಗೊಂಡಿದ್ದೀನಿ ಅಂದರೆ ಇಲ್ಲಿ ಎಕ್ P U second P U C economics question bank two thousand twenty four revised ಅಂತ, ಹೌದಾ, ಕ್ವಶನ್ ಬ್ಯಾಂಕ್ ಅಂತೇಳಿ ನಾನು ಇದನ್ನು ನಿಮಗೆ ಗೊತ್ತು ಮಾಡೋಕ್ಕೆ ತೊಗೊಂಡಿರುವಂಥದ್ದು. ಸೊ ಈ ಡೇಟಾಸು ಇಲ್ಲಿ ನೋಡಿ ಆಲ್ರೆಡಿ ಏನು ಮಾಡಿದೆ ಅಂತ ಪಿ ಯು ಕರ್ನಾಟಕ, ಹೌದಾ, ಆಲ್ರೆಡಿ ನಮ್ಮ ಸಬ್ಜೆಕ್ಟ್ ಕೋಡ್ ಇಪ್ಪತ್ತೆರಡು ಅಂತಿದೆ, ಸರಿನಾ? ಸೊ ಇವಾಗ ಅವ್ರ ಕೋ ಅದೇ ಇಲ್ಲಿ ಹೇಳ್ದಲ್ಲ ಪ್ರಸ್ ಪರಿಷ್ಕೃತ ಪ್ರಶ್ನೆ ಕೋಟಿ ಅಂತೇಳಿ, ಹೌದಾ? ಸೊ ಅದಕ್ಕೊಂದು ಕಮಿಟಿ ಇದೆ, ಆ ಕಮಿಟಿ ಇದಕ್ಕೆ ರೆಡಿ ಮಾಡಿದೆ. ಈ ರೀತಿಯಾದಂಥ ಒಂದು ಪ್ರಶ್ನೆ ಇದೆ ನೋಡಿ ಸ್ನೇಹಿತರೆ, ಇಲ್ಲಿ ಸಿಕ್ಸ್ ಮಾರ್ಕ್ಸ್ ಓರಿಯೆಂಟೆಡ್ ಕ್ವಶನ್ ಇದೆ, ಸರಿನಾ? ಸೊ ಅದು ನಾನು ಯಾವ್ದು ತೊಗೊಂಡಿದ್ದೀನಿ ಅಂದ್ರೆ ಫೋರ್ತ್ ಒನ್ ತೊಗೊಂಡಿದ್ದೀನಿ, ನೆನ್ಪಿಟ್ಟುಕೊಳ್ಳಿ. ಸೊ ಫೋರ್ತ್ ಒನ್ ಕ್ವಶನ್ಸ್ ನಾನು ನಿಮ್ಗೆ ಇವತ್ತು ಡಿಸ್ಕಷನ್ ಮಾಡ್ತೀನಿ ಸ್ನೇಹಿತರೆ. Suppose the G D P at M P of a country in a particular year so was rupees three thousand crores ಅಂತಿದೆ, three thousand crores. Net factor income from abroad N F I A so was rupees five hundred crores. Then the depreciation was four hundred fifty crores. Then the value of net indirect tax N I T is uh, uh, N, N I T was so three hundred, uh, three hundred crores. Then compute the following the tables. Tables already they have given by the that one identities. So identities, you know that macroeconomics identities like a G D P, gross domestic product at market price three thousand uh, already given. Then we have finding a G D P at factor cost, N D P, so net, uh, uh, net domestic product uh, market price, then uh, N D P net uh, domestic price uh, factor cost, then gross national product uh, at market price, then uh, gross national product at M P, then gross national product uh, factor cost, then N N P. So N N P means net national product, so at a M P cost. So that is the M P means M P marginal uh, market prices. Okay, that all the we have the finding, okay, today. So this one question. Then Kannada ಒಳಗೆ ನೋಡ್ರಿ, ಇದನ್ನೇ ಪ್ರಶ್ನೆ ಎರಡೂ ಕಡೆ ನಾನು ಹೇಳ್ಬಿಡ್ತೀನಿ ಸ್ನೇಹಿತರೆ, ಎರಡು ವಿಡಿಯೋ ಬೇರೆ ಬೇರೆ ಮಾಡೋಕ್ಕಾಗಲ್ಲ ನನಗೆ. ಸೊ ಅದಕ್ಕೋಸ್ಕರ ಒಂದರಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಆಲ್ರೆಡಿ ಪ್ರಶ್ನೆ ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿರ್ದಿಷ್ಟ ವರ್ಷದಲ್ಲಿ ಮಾರುಕಟ್ಟೆ ಬೆಲೆ ಒಂದು ದೇಶದ ಜಿ ಡಿ ಪಿಯು ಮೂರು ಸಾವಿರ ರೂಪಾಯಿ ಆಗಿದೆ ಅಂತ ಆಲ್ರೆಡಿ ಕೊಟ್ಟಿದ್ದಾನೆ ಎಂದುಕೊಳ್ಳೋಣ. ವಿದೇಶಗಳಿಂದ ನಿವ್ವಳ ಉತ್ಪಾದನಾಂಗ ಆದಾಯ ಅಂದರೆ ಎನ್ ಎಫ್ ಐ ಎ ಅಂತ, ಹೌದಾ? ಅದು ಐದುನೂರು ಕೋಟಿ ಇದೆ ಅಂತ. ನೆಕ್ಸ್ಟ್ ಸವಕಳಿ ವೆಚ್ಚ ನಾಲ್ಕುನೂರ ಐವತ್ತು ಇದೆ ಅಂತ. ನೆಕ್ಸ್ಟ್ ನಿವ್ವಳ ಪರೋಕ್ಷ ತೆರಿಗೆ ಮೌಲ್ಯ ಎನ್ ಐ ಟಿ ಎಷ್ಟಿದೆ? ಮುನ್ನೂರು ಕೋಟಿ ಅಂತ. ಹಾಗಾದರೆ ಇವುಗಳನ್ನು ಒಂದು ಕೋಷ್ಟಕವನ್ನು ಪೂರ್ಣಗೊಳಿಸಿ ಅಂತ. ಅದನ್ನೇ ಇವಾಗ ಸಮಗ್ರ ಆರ್ಥಿಕತೆಯ ಅನ್ಯೋನ್ಯತೆಗಳಂತ ಇದ್ದಾವಲ್ಲ, ಅವುಗಳನ್ನು ನಾವು ಕಂಡುಹಿಡಿಬೇಕು. ಸೊ ಇವಾಗ ನಾನು ಕೆಳಗಡೆ ಆನ್ಸರ್ ಮಾಡ್ಕೊಂಡಿದ್ದೀನಿ. ಇದು next fifth one question next ವೀಡಿಯೋನಲ್ಲಿ ಕೊಡ್ತೀನಿ. ಸೊ ಭಾಳಷ್ಟು ಚೇಂಜಸ್ ಆಗಿದೆ ಈ ಚಾಪ್ಟರ್ನಲ್ಲಿ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಮಾಡಿದ್ದೀನಿ ನೋಡಿ ಸ್ನೇಹಿತರೆ, ಹೌದಾ? ಸೊ ಆನಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಸೊ ಇಲ್ಲಿ ಏನು ಮಾಡ್ಕೊಂಡಿದ್ದೀನಿ ಅಂದರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಐಡೆಂಟಿಟೀಸ್ ಅಂತ ಒಂದು ಕಡೆ ಹಾಕೊಂಡಿದ್ದೀನಿ. ಸೊ ವ್ಯಾಲ್ಯೂಸ್ ಇನ್ ಕ್ರೋರ್ಸ್ ರುಪೀಸ್ ಅಂತ ಇನ್ ಇಂಗ್ಲೀಷ್ ಮೀಡಿಯಮ್, ಕನ್ನಡ ಒಳಗೆ ಅನ್ಯನ್ಯತೆಗಳು, ನೆಕ್ಸ್ಟ್ ಸೊ ಮೌಲ್ಯಗಳ ಕೋಟಿ ರೂಪಾಯಿಗಳಲ್ಲ ಅಂತ ತೊಗೊಂಡಿದ್ದೀನಿ. ಆಲ್ರೆಡಿ ಇದ್ದಿದ್ದ ಕ್ವಶನ್ಸ್ ರೆಡ್ ಕಲರಿಂದ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅದು ಕ್ವಶನ್ಸ್ಗಳದಾವು. ಅದಕ್ಕೆ ಮುಂದೆ ಈ ಕಡೆ ಏನು ಮಾಡ್ಕೊಂಡಿನಿ, ಬ್ಲ್ಯಾಕ್ ಕಲರ್ ಒಳಗೆ ಆನ್ಸರ್ ಮಾಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಫಸ್ಟ್ ಒನ್ ತೊಗೊಂಡಿದ್ದೀನಿ market price at M P cost ಅಂತ. ಸೊ ಇಂಗ್ಲೀಷ್ ಮೀಡಿಯಮ್ ಒಳಗೆ ಏನಿದೆ, G D P at M P ಅಂತ ತೊಗೊಳ್ತೀವಿ, is equal to C plus I plus G plus X minus M ಅಂತ. ಅಂದರೆ ಆಲ್ರೆಡಿ ಅದ್ರ ವ್ಯಾಲ್ಯೂ ಕೊಟ್ಟಿದ್ದಾನೆ ಸ್ನೇಹಿತರೆ, ಹಾಗಾಗಿ ನಾವು ಡೈರೆಕ್ಟ್ ಹಾಕೋಬೇಕು ಇಲ್ಲಿ, ಯಾವುದೇ ರೀತಿ ಅಂತ ಚೇಂಜಸ್ ಇಲ್ಲ, ಸರಿನಾ? ಕ್ಲಿಯರ್ ಆಯಿತು. ತ್ರೀ ತೌಸಂಡ್ ಆಲ್ರೆಡಿ ಕೊಟ್ಟಿದ್ದಾನೆ, ಅದಕ್ಕೆ ಫಸ್ಟ್ ಒನ್ ಕ್ಲಿಯರ್ ಆಯಿತು. ಈಗ ನೆಕ್ಸ್ಟ್ ನೋಡಿ, ಸೆಕೆಂಡ್ ಒನ್ ಏನಿದೆ ನಮ್ಗೆ ಫೈಂಡ್ ಮಾಡಬೇಕಾಗಿದ್ದು G D P at a factor cost ಅಂತ ಮಾಡಬೇಕಾಗಿದೆ. G D P at a factor cost. ಈಗ G D P at factor cost is equal to G D P M P minus so N I T. Minus N I T ಎಷ್ಟಿದೆ ನೋಡ್ರಿ ಇಲ್ಲಿ, ಇಲ್ಲಿ ಪ್ರಶ್ನೆ ಒಳಗೆ ಎನ್ ಐ ಟಿ ಅಂತಂದರೆ ಯಾವುದು, ಎಲ್ಲಿದೆ ನೋಡ್ರಿ ಇಲ್ಲಿ ಪ್ರಶ್ನೆ ನೋಡ್ಕೊಳ್ಳಿ. ಹಾಂ, ಸೊ ಎನ್ ಐ ಟಿ ಎಲ್ಲಿದೆ ನೋಡ್ರಿ ಇಲ್ಲಿ, N I T. So N I T ಎಲ್ಲಿದೆ? ಹಾಂ, ಇಲ್ಲಿದೆ ನೋಡಿ. The value of net indirect tax. Okay, so ಅದು ಏನಾಗಿದೆ, ತ್ರೀ ಹಂಡ್ರೆಡ್ ಇದೆ, ಕರೆಕ್ಟಾ? ತ್ರೀ ಹಂಡ್ರೆಡ್ ಕ್ರೋರ್ಸ್ ಇದೆ. ಸೊ ಇಲ್ಲಿ ಕನ್ನಡ ಒಳಗೆ ಏನಾಗ್ತದ, ಎಲ್ಲಿದೆ ನೋಡ್ರಿ, ಹಾಂ, ರೂಪಾಯಿ ನಾಲ್ಕುನೂರ ಐವತ್ತು ಕೋಟಿ. ಇದು ಪರೋಕ್ಷ ಆಯಿತಾ, ಸಾರಿ. ಹಾಂ, ಇಲ್ಲಿ ಏನಾಗಿದೆ, ಪರೋಕ್ಷ ನಿವ್ವಳ ಪರೋಕ್ಷ ತೆರಿಗೆ ಮೌಲ್ಯ ಎನ್ ಐ ಟಿ ರೂಪಾಯಿ ಮುನ್ನೂರು ಕೋಟಿ, ಸರಿ ಇದೆನಾ? ಸೊ ಹಾಗಾಗಿ three thousand minus three hundred ಮಾಡಿರಿ ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ಬರ್ತದೆ, ಸರಿನಾ? ಬಂದಿದೆ ನೋಡಿ, ಕರೆಕ್ಟಾ? ಎಸ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮಾರುಕಟ್ಟೆ ಬೆಲೆಗಳಲ್ಲಿ N D P, N D P means net domestic product at market price. So ಅದನ್ನು ಮಾಡಬೇಕಾದ್ರೆ G D P M P minus depreciation cost ಬೇಕು. ಈಗ ಡಿಪ್ರಿಸಿಯೇಷನ್ ಕಾಸ್ಟ್ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಕ್ವಶನ್ ಒಳಗೆ ಇದೆ ಫೋರ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಇದೆ. ಇಲ್ಲಿ ನೋಡಿ, four hundred and fifty crores ಇದೆ. ಎಲ್ಲಿ ಸವಕಳಿ ವೆಚ್ಚ ಇದೆ ನೋಡಿರಿ, ಸವಕಳಿ ವೆಚ್ಚ ಎಲ್ಲಿದೆ, ರೂಪಾಯಿ ನಾಲ್ಕುನೂರ ಐವತ್ತು ಕೋಟಿ, ಸರಿನಾ? ಎಲ್ಲಿದೆ ನೋಡಿ, ಥರ್ಡ್ ಒನ್, ಕರೆಕ್ಟಾ? ನಂಬರ್ನು ಕೂಡ ಕೊಟ್ಟಿದ್ದೀನಿ, ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ. Three thousand minus four hundred and fifty is equal to ಎಷ್ಟಾಗುತ್ತೆ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಫಿಫ್ಟಿ, ಕರೆಕ್ಟಾ? ಎಸ್, ಇಲ್ಲಿ ಬಂದಿದೆ ನೋಡಿ ಸೆಕೆಂಡ್ ಒನ್.
ಸೆಕೆಂಡ್ ಅಲ್ಲ, ಥರ್ಡ್, ಹೌದಾ? ಥರ್ಡ್ ಎಷ್ಟಾಗಬೇಕು? ಹಾಂ, third third N D P ಮಾಡಿದ್ದೀನಲ್ಲ, three thousand minus four hundred and fifty, two thousand five hundred fifty ರೀ, ಹೌದಾ? ಸೊ ಇದು ಥರ್ಡ್ ಒನ್, ಥರ್ಡ್ ಒನ್ ಕರೆಕ್ಟಾ? ಸವಕಳಿ ವೆಚ್ಚ ಕಳೆದಿದ್ವಿ. ಅದಾದ ನಂತರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, fourth one, so N D P, ಹೌದಾ? ಸೊ ಎನ್ ಡಿ ಪಿ ಈ ಅಟ್ ಫ್ಯಾಕ್ಟರ್ ಕಾಸ್ಟ್, ಹ್ಞೂ ಎಟ್ ಅಂತ ಯೂಸ್ ಮಾಡಬೇಕು ಎಫ್ ಸಿ ಅಂದರೆ. ಸೊ ಇದ್ರೊಳಗೆ G D P minus N I T, already N I T ನಿಮಗೆ ಎಷ್ಟಿದ ಗೊತ್ತದ? ಇಲ್ಲಿ ಇಲ್ಲಿ ನೋಡ್ರಿ, ನೆಟ್ ಇನ್ಕಮ್ ಫ್ಯಾಕ್ಟ್ರ್ ಇನ್ಕಮ್ ಅಂತದ. ಎನ್ ಐ ಟಿ ಎಲ್ಲಿದೆ ನೋಡ್ರಿ, ಎನ್ ಐ ಟಿ. ಸೊ ಇಲ್ಲಿದೆ ನೋಡಿ, N I T three thou three hundred ಕರೆಕ್ಟಾ? ಸೊ ಅವಾಗ ತ್ರೀ ಹಂಡ್ರೆಡನ್ನು ಮೈನಸ್ ಮಾಡಿರಿ, three hundred minus, so two thousand five hundred fifty already ಬಂದಿದೆ. ಯಾವುದು? So N D P, so N D P ಬಂದಿದೆ, ಎನ್ ಡಿ ಪಿಯನ್ನು ಹಾಕ್ಕೊಂಡಿದ್ದೀನಿ. ಸೊ ಎನ್ ಡಿ ಪಿ ಆದ ನಂತರ ಸೊ ಅದ್ರೊಳಗೆ ಮೈನಸ್ ಏನು ಮಾಡಬೇಕು? ತ್ರೀ ಹಂಡ್ರೆಡನ್ನು ಮಾಡ್ಕೋಬೇಕು. ತ್ರೀ ಹಂಡ್ರೆಡ್ ಮಾಡ್ಕೊಂಡಾಗ two thousand two hundred fifty. Yes, next ನೋಡ್ರಿ, ಮಾರುಕಟ್ಟೆ ಬೆಲೆಗಳಲ್ಲಿ G N P at market price ಅಂತದ, ಪ್ಲಸ್ ಏನು ಮಾಡಬೇಕು? N I F sorry N F I ಅಂತ ಮಾಡಬೇಕು. ಅಂದರೆ so net factor income from abroad ಅಂತ. ಸೊ ಅದರಿಂದ ಬಂದಂಥ ಆದಾಯ ಎಷ್ಟಿದೆ? ಸೊ ಅದರಿಂದ ಬಂದಿರೋದು ಐದು ನೂರದ ಫೈವ್ ಹಂಡ್ರೆಡ್. ಅದಕ್ಕೆ ನೀವು three thousand plus five hundred ಮಾಡಿದ್ರೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್. ಆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇಲ್ಲಿ ಬಂದಿದೆ, ಇಲ್ಲಿ ನೋಡಿರಿ ಫಿಫ್ತ್ ಕಾಲಮ್, ಸರಿನಾ? Three thousand five hundred correct ಇದೆ. Next G N P at factor cost, factor cost ಅಲ್ರಿ, factor cost correct, factor cost. Next sixth one ಅದ ನೋಡಿರಿ, ಸಿಕ್ಸ್ತ್ ಒನ್. ಹಾಂ, ಇಲ್ಲಿ ಏನಾಗಿದೆ ಅಂತಂದರೆ G D P at G D P at factor cost is equal to G D P at my market price minus N I T. So ಅದನ್ನು ನೀವು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಒಳಗೆ ಏನು ಮಾಡಿರಿ? ಸೊ ತ್ರೀ ಹಂಡ್ರೆಡನ್ನು ಕಳಿಬೇಕಾಗ್ತದೆ ಎನ್ ಐ ಟಿ, ಹೌದಾ? ಸೊ ಆ ಎನ್ ಐ ಟಿಯನ್ನು ಕಳೆದ್ರೆ ಅಂದರೆ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ. ಸರಿ, ಲಾಸ್ಟ್ ಒನ್ ಉಳಿತ್ರಿ, seventh one. So like market price, market ಬೆಲೆಗಳು, ಹೌದಾ? ಮಾರುಕಟ್ಟೆ ಬೆಲೆಗಳಲ್ಲಿ so N N P at market price ಅಂತ, ಹ್ಞೂ net dom net national product is equal to G N P, G N P gross national product at market price minus depreciation cost. Already ಸವಕಳಿ ವೆಚ್ಚ ನಿಮ್ಗೆ ಗೊತ್ತಿದೆ ಫೋರ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಅಂತ. Three thousand five hundred minus four hundred and fifty ಕಳೀರಿ, ಅವಾಗ ತ್ರೀ ತೌಸಂಡ್ ಫೈವ್ ಫಿಫ್ಟಿ ಆಗುತ್ತೆ. ತ್ರೀ ತೌಸಂಡ್ ಫಿಫ್ಟಿ ಇಲ್ಲಿ ಬಂದಿದೆ, ಇಲ್ಲಿ ನೋಡ್ಕೊಳ್ಳಿ. ಎಸ್, ಲಾಸ್ಟ್ ಒನ್ ಬಂದಿದೆ ನೋಡಿ, ಹೌದಾ? ಈ ಥರ ಸಿಂಪಲ. ಸೊ ಇದನ್ನು ಬೇಕಾದರೆ ಕ್ವಶನ್ ಏನು ಮಾಡ್ಕೊಳ್ರಿ ನಿಮ್ಗೆ. ಸೊ ಆನ್ಸರ್ಸು ಸೊ ಇಷ್ಟೇ ಇದೆ, ಇದನ್ನು ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ ಸ್ನೇಹಿತರೆ, ಸರಿನಾ? ಇಷ್ಟು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ನನ್ನ YouTube channel economics Ravi seventeen seventy six ಅಂತ ಪ್ರಥಮ ಬಾರಿಗೆ ಯಾರೆಲ್ಲ ನೋಡ್ತಾ ಇದ್ರಿ, ಹೌದಾ? ಸೊ SUBSCRIBE ಆಗಿ SHARE ಮಾಡಿ, ಮತ್ತು ಇದನ್ನು ಪೂರ್ತಿಯಾಗಿ ವಾಚ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಕೂಡ SHARE ಮಾಡಿ. ತುಂಬ ಮಕ್ಕಳಿಗೆಲ್ಲ ಭಾಳಷ್ಟು ಕನ್ಫ್ಯೂಸ್ಗಳದಾವ. ಸೊ ಭಾಳಷ್ಟು ಜನ ಲೆಕ್ಚರ್ಸು ಕೂಡ ಅಪ್ಡೇಟ್ ಮಾಡಬೇಕಾಗಿದೆ, ತುಂಬ ಹೊತ್ತು ಹಿಡಿತಾ ಇದೆ. ಹಾಗಾಗಿ ದಯವಿಟ್ಟು ಎಲ್ಲರಿಗೂ ಕೂಡ ಇದನ್ನು ಹೋಗೋಂಗೆ ಮಾಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಹೊಸ ಹೊಸ ಕಾನ್ಸೆಪ್ಟನ್ನು ನಾನು ತರ್ತಾ ಇರ್ತೀನಿ. ನನ್ನ ಜೊತೆಗೆ ನನ್ನ ಯೂಟ್ಯೂಬ್ ಚಾನಲ್ ಜೊತೆಗೆ ಯಾವಾಗಲೂ ಕೂಡ ಕನೆಕ್ಟ್ ಆಗಿರ್ರಿ ಸ್ನೇಹಿತರೆ. ಸೊ ಎಲ್ಲರಿಗೂ ಕೂಡ ಏನಂತಂದರೆ ಸೊ ತುಂಬ ಹೃದಯದ ಧನ್ಯವಾದಗಳು. Love you all.